ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕಿರೀಟ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಲೋಕಾಯುಕ್ತರ ಭೂಮಾಪನ ಅಧಿಕಾರಿ ಕಚೇರಿಯ ಮೇಲೆ ಮಿಂಚಿನ ದಾಳಿ ನಡೆಸಿದ್ದಾರೆ. ಮಾನ್ಯ ಪೊಲೀಸ್ ಅಧೀಕ್ಷರು ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಜಾನ್ ಆಂಟೋನಿ ಮಾರ್ಗದರ್ಶನದಲ್ಲಿ ಪ್ರವೀಣ್ ಜಾಧವ್ ಡಿಡಿಎಲ್ಆರ್ ಈ ಒಂದು ಪ್ರಕರಣದಲ್ಲಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಉಪ ಇಲಾಖೆ ನಿರ್ದೇಶಕರ ಕಚೇರಿ ಕಲಬುರಗಿಯ ಮೇಲೂ ಕೂಡ ದಾಳಿಯನ್ನು ನಡೆಸಿದ್ದಾರೆ. ಜೊತೆಗೆ ಒಂದಷ್ಟು ದಾಖಲೆ ಪತ್ರಗಳು ಹಾಗೆ ಜಪ್ತಿ ಮಾಡಿರುವಂಥದ್ದು, ಸಿಸಿ ಕ್ಯಾಮ್ರಾ, ಡಿವಿಆರ್ ಹಲವಾರು ಕಡತಗಳನ್ನು ಪರಿಶೀಲನೆ ನಡೆಸ್ತಿದ್ದಾರೆ. ಕಂಪ್ಯೂಟರ್ನಲ್ಲಿರುವಂತಹ ಕಡತಗಳನ್ನು, ಚಲನವಲನ ರಿಜಿಸ್ಟರ್, ಹಾಜರಾತಿ ಪುಸ್ತಕ ಮತ್ತು ಕ್ಯಾಶ್ ರಿಜಿಸ್ಟರ್ ಪುಸ್ತಕ, ಅಲ್ಲಿನ ಸಿಬ್ಬಂದಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಇಂಚಿಂಚು ಮಾಹಿತಿ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಪಂಚನಾಮ ಕೂಡ ಸ್ಥಳದಲ್ಲೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ವಿಚಾರಣೆ ನಡೆಸ್ತಿದ್ದಾರೆ. ಇದ್ರ ಬಗ್ಗೆಯೂ ಕೂಡ ಕಂಪ್ಲೇಂಟ್ ಮಾಡಿದವರು ರೇವಣ್ಣ ಸಿದ್ದ, ಮೂಲಗಿ ಇನ್ಸ್ಪೆಕ್ಟರ್ ರಾಜಶೇಖರ್, ಪೊಲೀಸ್ ಸಿದ್ದರಾಮ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ತೊಗೊಂಡು ಹೋಗ್ತೀವಿ ಡಿ we are. ನೀವು ತೊಗೊಂಡು ಹೋಗಿದ್ರಂದ್ರೆ ನಾನು ನಿಮಗೆ ಲೆಟ್ರ್ ಕೊಡ್ತೇನೆ.
ಡಿ we are ನಾವು ನಿನ್ನೆ ತೊಗೊಂಡಿದ್ವಿ.
ಅದ ಏನೇ ಡಿಲೀಟ್ ಗಿಲೀಟ್ ಆದ್ರೆ ನೀವೇ ಜವಾಬ್ದಾರ ನೋಡಿ.
ಇಲ್ಲ, ಏನಿಲ್ಲ.
ಯಾಕಂದ್ರೆ ನಮ್ಮಲ್ಲಿ ಕ್ರಿಮಿನಲ್ ಕೇಸ್ ಇನ್ವೆಸ್ಟಿಗೇಷನ್ ಇರ್ತೈತಿ ಸರ್. ಅದು ಫೈಲ್ ಬೇಕಾಯ್ತು, ತೊಗೋಬೇಕಾ ಹೆಂಗತ್ ನಮ್ಗೆ ಕೇಳಿ ತೊಗೋಬೇಕಾ ನೀವು? ಅದೇ
ಫೈಲು ನಮ್ಮ ನಿನ್ನೆ ನಮ್ಮ ಜೆ ಡಿ ಸರ್ ಅವ್ರು ಇಲ್ಲಿ ಬಂದು ಚೇಂಬರ್ ಕುತ್ಕೊಂಡು.
ಆಫೀಸ್ನವ್ರು ಎಲ್ಲರಿಗೂ ಹೇಳಿದ್ದೀವಿ, ಏನು ಮುಟ್ಟಬಾರ್ದು ಫೈಲ್ ಅಂತ ಹೇಳಿ. ಮತ್ತು ಏನು ಮಾಡಲ್ಲ ಅಂತ ನೀವೇ ಹೇಳ್ತಿದ್ರಿ. ಮತ್ತೆ ಇಲ್ಲಿ ಬಂದು ಆ ಆಫೀಸ್ ನಮ್ಗೆ ಏನು ಸಂಬಂಧ ಇಲ್ಲ ಅಂತ ನೀವೇ ಹೇಳಿರಲ್ಲ ನಿನ್ನೆ.
ಸರ್, ಸಂಬಂಧ ಇಲ್ಲ.
ನಾವು ಆಮೇಲೆ ಒಂದು ಲೆಟರ್ ಕೊಡ್ತೇವೆ. ಇದ್ರ ಬಗ್ಗೆ ಕೇಳೋದಾಗಿ ಜೆ ಡಿ ಆಫೀಸ್ನವ್ರು ತೊಗೊಂಡು ಹೋಗಿರೋ ಅಂತ ಹೇಳಿದ್ರು. ಆಮೇಲೆ ಇವ್ರಿಗೆ ಒಂದು ಲೆಟರ್ ಕೊಡಮ್ಮ, ತಂದು ಹಾಜರು ಮಾಡುತ್ತೆ. ಇಲ್ಲಿಗೆ ಇಲ್ಲೇ ಒಂದು ಲೆಟರ್ ಮಾಡಮ್ಮ. ಇಲ್ಲಿ ಜೆ ಡಿ ಆಫೀಸ್ನವ್ರಿಗೆ ಅದು ತಂದು ಕೊಡಂತ. ಜೆ ಡಿ ತೊಗೊಂಡು ಹೋಗಿಲ್ಲ ಅವ್ರು. ಅವ್ರು ಹೇಳಲ್ಲ. ಅವ್ರು ಅವ್ರು ಸರ್, ನಾವು ತಂದು ಹಾಜರು ನೀವು ಮಾಡ್ತೀರ, ಅವ್ರು ಮಾಡ್ತಾರೆ.
ಮಾಡ್ಬೇಕು.
Rashid, ಚಾಲಿ.